ಹಾಯ್.
ನಾವು ಎಲ್ಲಾರು ಹೊಂಟಿವಿ, ನಮ್ಮಕ್ಕ, ನಾನು, ನಮ್ಮವ್ವ, ಭಾಗ್ಯ, ಅಭಿ.
ಗುಲಾಬ್ ಮತ್ತೆ ಕೈ ನೀವು
ನಮ್ದು ಏರೋಪ್ಲೇನ್ ರೆಡಿ ಆಯ್ತು. ಕಮ್ ಕಮ್ ಜಲ್ದಿ. ಏನ್ ಚಂದ ಐತಿ ಅದ್ರ ಘಮ ಮಸ್ತ್. ಹೊಂಟೇವ್ ನಾವು ಮೂರು ಜನ ನಡ್ಕೊಂಡು ಹೊಂಟಿವಿ.
ಸಣ್ಣದ್ ಕುಂದ್ರಲ್ಲ ಇದು, ಅದೇ ಕುಂದ್ರ.
ಸರ್ಸಿ ಕಡೆ ಇಲ್ಲಿ ನೋಡ್ರ, ಏ ಪಾಪ, ಏಯ್ ಅಯ್ಯವ್ವ, ಹೆಂಗ್ ಮಾಡ್ತಾರ ನೋಡೋದಕ್ಕ. ಆಗ ಹಂಗ ಅಳ್ಕೊತ ಅದಕ್ಕೆ ಬ್ಯಾನೆ ಆಗಲ್ಲ ಗಂಟ್ಲ. ರೊಟ್ಟಿ ಮಾಡತ್ತಾಡ್ರ ನಮ್ಮ ಅಕ್ಕ ಕನ್ನಡಕ ಹಾಕೊಂಡು. ನಾ ನಮ್ಮ ಅಕ್ಕನ ಮನೆಗೆ ಬಂದಿದ್ದೀನಿ ನೋಡ್ರಿ. ಎಷ್ಟು ಚಂದ ಇಟಿ ಇಟಿ ಮೂರು. ಈಗ ಇಲ್ಲೊಂದು ಕೂತ ತೊಡಿ ಮೇಲೆ. ಈಗ ಅದಕ್ಕೆ ಈಗ ನೋಡ್ರ ಬಂದು ಹೆಂಗೆ ಹಿಡ್ಕೊಂಡು ಹೋಗ್ತದ ಬಾಯಾಗ. ಆ ಮ್ಯಾವು ನೋಡ್ರಿ ನೋಡ್ರಿ, ಹೇಗ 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 ಕಾಲಿಲ್ಲಿ ಹೆಂಗೆ ಎಳ್ಕೊತದ ನೋಡಗ. ಆಗ ಆಗ ನೋಡು, ತಾಯಿ ತಾಯಿ ಅನ್ನೋದು ದೊಡ್ಡದದು. ಈಗ ನೋಡು, ಕಾಲಿ ಕೈ ಹೆಂಗೆ ಹೇಳ್ತದ ನೋಡು. ನೋಡಿ ಹ್ಯಾಂಗ ಮಾಡ್ತದ ಗೊತ್ತ ಮ್ಯಾಲ ನೋಡು ಭಾಗ್ಯ. ಹೇಗ ಆಗ ನೋಡು, ಅಯ್ಯವ್ವ ನೋಡು ನೋಡು, ಅವು ಮರಿ ಹಂಗೆ ಗೊಳೆ ಹಾಕೋತಾವ ನೋಡು ಕಾಲೆಲ್ಲ.
ಕೆಳಗೆ ಇಳಿತಾವು.
ಹಲ್ಲು ನಡಲ್ಲ ಎಷ್ಟು ಬೆರಿಕೆವ ಬೆಕ್ಕ.
ಎಲ್ಲ ಏನ್ ಆಗ್ಲಾರ
ಇದು ಬಾಲ ಹೆಂಗದ ನೋಡು, ಬಾಲ ಕರಿ ಮೈ ಬೆಳಗ. ಇದು ಎದ್ರ ಬಾಲ ಚೂಂಡಿದೆ ಕಡ್ಯಾಕ.
ಪಾರದ್ರಿ ಅದು.
ಪಾರ ಈ ಪಾರ ಬೆಳಗ್ ಹೊಂಟದ, ಪೋರ್ ಕರ ಹುಟ್ಟದಲ್ಲ, ಮಂದಿ ಮನಿಗೆ ಹೋಗೋದು. ಹ್ಞೂ ಬಾ ನೀನು, ನೀವು ಬಾ.
ಅದು ಪೋರಿ ಅದಲ್ರಿ ಬೆಳಗ.
ಏ ಪಾರ, ಎಟ್ ಬೆಳಗ್ ಹುಟ್ಟಿದ್ಯೋ ನೀ? ಏ ಯಾವ ಬಿತ್ತ ಚೀಲನೇ ಹರಿದು ನೋಡು ಪ್ಲಾಸ್ಟಿಕ. ಉಗುರು ಭಾಳ ಇದು ಅವ್ವ. ಹಂಗ
ಬ್ಯಾನ್ ಅಲ್ದಂಗ ಹಿಡಿತದ ನೋಡುವಾಗ ಹಿಡ್ತದ ಬಡ್ಡ್ಯಾಗ ನೋಡ್ರಿ, ನಿಮಗೆ ಯಾರಿಗಾರ ಹಿಡ್ಲಿಕ್ಕೆ ಬರ್ತದ ಹಂಗ.
ಕಾಲ ಕಾಲ ಹೆಂಗ ಅದೇ ಹೇಳ್ತೀನಲ್ಲ, ಎಟ್ಟು ಮಾಡ್ತದ ನೋಡೋದು.
ಅಯ್ಯವ್ವ ಅಯ್ಯವ್ವ ಅಯ್ಯವ್ವ
ನೋಡಗ ನೋಡು ನೋಡು,
ಅಂತ ಹಿಡ್ಕೊಂಡು ಬರ್ರ.
ಒಯ್ದು ಒಳಗೆ ಇಟ್ಕೊಳ್ಳೋದು ಕೋಸಿ ಒಳಗೆ.
ಅವ ನಾ ಬೀಳ್ತೀನಿ ನನ್ನ ಅಂಜಿಕೆಗಾಗಿ.
ಏ ನೀ ಬೀಲಲ್ಲಿ ಬಿದು ತಮ್ಮ ಮುಚ್ಚಿಟ್ಕೊ. ಏ ಸುಮ್ ಕೂತು ಚೀರ್ಬೇಡ, ಗಪ್ಪು ಸೀರೆ ಮುಚ್ಚಿಡೋದಕ್ಕೆ.
ಬೀಳ್ತೀನಿ ನನ್ನ ಅಂಜಿಕೆ. ಮತ್ತೆ ಬರ್ತದ ಹುಡುಗರು.
ಏ ನೀ ಗಪ್ಪು, ಸೀರೆ ಮುಕ್ಕೋ, ಬೆಚ್ಚಗೆ ಮುಕ್ಕೋ. ನಿಮ್ಮ ಹುಡುಕ್ಲಿ ಸುಮ್ಮಿರು.
ಬರ್ತಾವ ಒಂದ್ 2 ಬೈಕ್ ಬರ್ತದ.
ಮುಚ್ಚು ಕಪ್ಪು. ಎಲ್ಲ ನಿನ್ನ ಮಗ ಎಲ್ಲಿ ಹೋದ? ಹ್ಞೂ ಹ್ಞೂ ಗಾಡಿ ಹಾರ್ನ್ ಹಾಕ್ದಂಗ ಆತ ನಾಯಿಗೆ. ಹ್ಞೂ ಹ್ಞೂ ಬಂದೆ ನೋಡಿ ನಿನ್ನ ಇಡಲೇನ. ಹ್ಞೂ ಎಲ್ಲಿ ನಿನ್ನ ಮಗ? ಹ್ಞೂ ಎಲ್ಲಿ?
ಕುಡಾಯಿ.
ನಂಬಲ್ಲಿ ಇಲ್ಲ. ಅದು ಎಷ್ಟು ಬೆಚ್ಚ ಮಕ್ಕೊಂಡ ಸುಮ್ಮ ಹುಡುಕ್ಯಾಡ್ಲಾಗತ್ತ ನೋಡು,
ಅವು ಒದರ್ತಾವ ಒಳಗೆ.
ಹುಡುಕ್ತದ ದಿನ.
ಏನಾಯ್ತು ಅಂತ.
ಈ ಚಪಾತಿ ಹಿಟ್ಟದ ಅಟ್ಟು ನಾದಿ ಒಣಕದ ಏನು ಚಪಾತಿ ನಂಗೆ ಮತ್ತೆ ಗಿಡದ.
ಒಣಗಿಸೋದು.
ಹ್ಞೂ ಒಂದು ಸಾಲು ತರ್ಬೇಕಂತ ಖರೇನ ನೆನಪೇ ಹಾರ್ತು.
ಮತ್ತೆ ಕೊಡೋ.
ನಿನ್ನ ಕೂಸು ನಿನ್ನ ಕೂಸು ಹುಡುಕ್ಯಾಡ ಬಾ ಎಲ್ಲದ.
ಎಲ್ಲಿ ಒಳಗೆ?
ಹ್ಞೂ ಎಟ್ಟು ಎಟ್ಟು ನೋಡು, ಕಿವಿ ನೋಡು ಎಟ್ಟು ಚುರುಕ
ಎಲ್ಲಿ ನನಗೆ ಕಾಯಿ ಹಿಡಿಬೇಕು.
ನೋಡು ನೋಡು ನೋಡು. ಎಲ್ಲದ
ಕುಡಾಯಿ ಕುಡಾಯಿ.
ಎಲ್ಲದ ಎಲ್ಲಿಟ್ಟಿ?
ಕುಡ.
ಮೀಸಿ ಎಲ್ಲ ಸುಟ್ಕೊಂಡಿದೆಯಲ್ಲ ಒಲಿ ಸಂಧ್ಯಾಗ, ಒಟ್ಟು ಮೀಸಿ ಸುಟ್ಟಾವ
ಬತ್ತಿತ್ತದ್ರಿ.
ನೋಡ್ಕವ್, ಮೀಸಿ ಇಲ್ಲ. ಅದು ಎಷ್ಟು ಬೆಚ್ಚ ಗಪ್ಪಿ ಆ ಕಡೆ. ಇಲ್ಲಿ ಇಲ್ಲಿ ನೋಡಿಲ್ಲಿಗ, ಇಲ್ಲಿಗ.
ಬಾಯ್.
ಉಣಲ್ಲ ಉಣಲ್ಲ ನಂದದ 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 ಬೇಕು ಎಲ್ಲಿ ಆದದು. ಹ್ಞೂ ಹ್ಞೂ ಹಾಯ್ ಹೇಳ್ಬೇಕು.
ಹಾಯ್.
ಎಲ್ಲರಿಗೂ good morning, welcome to Tulaja vlog channel.
Bye bye.
ಎಲ್ಲರೂ ಹೇಗಿದ್ದೀರಾ? ಗುಡ್ ಮಾರ್ನಿಂಗ್ ಹೇಳೋಣ, ಗುಡ್ ನೈಟ್ ಹೇಳ್ತಾಳಕಿ.
ಬಾಯ್ ರೀ. ಬಾಯ್.
ಈಗ ನಾವು ಎಲ್ಲಿಗೆ ಹೊಂಟಿವಿ ಅಂತ ಹೇಳ್ತೀವಿ. ನಿನ್ನಿಂದ ವಿಡಿಯೋ ಮಾಡೋಕ್ಕಾಗಿತ್ತು, ನಿನ್ನೆಲ್ಲ ವಿಡಿಯೋ ಮಾಡೋಕ್ಕಾಗಲಿಲ್ಲ, ರೆಡಿ ಆಗಬೇಕಾಗಿತ್ತು, ಹಾಗಾಗಿ ಮಾಡೋದಾಗಲಿಲ್ಲ.
ಏ ಬ್ಯಾಗಿ ಪೂಜೆ
ಈ ಸದ ಎಲ್ಲಿ ಹೊಂಟಿವಿ ಅಂತ ನಾನು ನಿಮ್ಗೆ ತೋರಿಸ್ತೀನಿ, ಹಾಗೆ ಹೇಳ್ತೀನಿ. ನಾನು ಎಲ್ಲೋ ಹೋಗ್ತೀನಿ ಅಂತ ರೆಡಿಯಾಗಿ ಬಂದು ಕಿಸಿಂದ್ರೆ ಇವಾಗ ಮತ್ತೆಲ್ಲೋ ಹೊಂಟೀನಿ, ಎಲ್ಲಿಗಂತ ನಾನು ನಿಮ್ಗೆ ಈಗ ಹೇಳ್ತೀನಿ ಬರ್ರಿ. ಮತ್ತು ಚಾನಲ್ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ ಅಂತ ಕೇಳ್ತೀನಿ. ಹಾಗೆ ವಿಡಿಯೋ ಇಷ್ಟ ಆದರೆ like, share, comment, channel subscribe. ಇಲ್ಲಿ ನೋಡ್ರಿ, ನಿನ್ನೆ ಮಧ್ಯಾಹ್ನ ಮಾಡಬೇಕಾಗಿರೋ ವಿಡಿಯೋ ಇವಾಗ ಈಗ ಮಾಡಾಕತ್ತೀವಿ. ಬ್ಯಾಗ್ ನೋಡಿ ಎಷ್ಟು ರೆಡಿ, ಎಷ್ಟು ಬ್ಯಾಗ್ ಅದಾವೆ, ಎಷ್ಟು ಬ್ಯಾಗ್, 3 ಬ್ಯಾಗ್ ಅದಾವೆ, ಎಷ್ಟು ದೊಡ್ಡ ದೊಡ್ಡ ಬ್ಯಾಗ್ ನೋಡ್ರಿ ಅಲ್ಲಿ. ನಾವು ಎಲ್ಲರೂ ಹೊಂಟೀವಿ, ನಮ್ಮಕ್ಕ, ನಾನು, ನಮ್ಮವ್ವ, ಭಾಗ್ಯ, ಅಭಿ. ಹೋದ್ಲು ಮುಂದೆ, ನಮ್ಮವ್ವ ಮುಂದೆ ಹೋಗ್ಯಾರ್ರಿ, ಈಗ ನಾವು ಹಿಂದೆ ಹೋಗ್ಬೇಕು. ಬ್ಯಾಗೆಲ್ಲ ತೊಗೊಂಡು ಎಲ್ಲ ಬ್ಯಾಗಿನ ಪೂಜೆ ಮಾಡ್ತಾರೆ ಭಾಗ್ಯ. ಈಗ ಬ್ಯಾಗಿನ ಪೂಜೆ ಮಾಡ್ಕೊಂಡು ಹೋಗ್ಬೇಕ್ರಿ. ಎಲ್ಲಿಗೆ ಹೊಂಟೀವಿ ಅಂತ ಗೆಸ್ ಮಾಡಿರಿ. ಹಾಗೆ ನಾ ಮುಂದೆ ಹೋದ್ಮೇಲೆ ನಿಮ್ಗೆ ಹೇಳ್ತೀನಿ, ಹಾಗೆ ತೋರಿಸ್ತೀನಿ ಎಲ್ಲಿಗೆ ಹೊಂಟೀವಿ ಏನು ಅಂತ ಹೇಳ್ಬಿಟ್ಟು. ಬೆಂಗ್ಳೂರ್ಗೆ ಮೊದಲು ನೋಡ್ರಿ ನಂದು ಟೈಮ್ ಹೆಂಗೈತಿ. ಭಾಗ್ಯನ ಬಲ್ ರೆಡಿಯಾಗಿ ಲಕ್ಷಣಕ್ಕೆ ಬಂದೆ, ಇವಾಗ ಬೆಂಗಳೂರು ರೆಡಿಯಾಗಿ ಬೇರೆ ಕಡೆ ಹೊಂಟೀನಿ ಮತ್ತೆ.
ಓಕೆ, ಮತ್ತೆ ಸಿಗ್ತೀನಂತ ನಿಮಗೆ. ನೋಡ್ರಿ, ಹೆಣ್ಮಕ್ಳು ಹಂಗೆ ಕನ್ನಡಿ ಮುಂದೆ ನಿಂತು ರೆಡಿ ಆಗಕತ್ತಾನ. ಅಲ್ಲ ಅಲ್ಲ ಅಲ್ಲ, ಸೋಗ್ಲಾಡಿ. ಓಕೆ, ಬನ್ನಿರಿ, ಎಲ್ಲ ಹೋಗುನಂತ. ಮತ್ತು ಹೋಗೋ ಟೈಮ್ದಾಗ ತೋರಿಸ್ತೀನಿ ನಿಮಗೆ. ಹ್ಞೂ, ಚಂದ ಕಾಣಿಸ್ತು. ಒಂದು ಸ್ವೆಟ್ರ, ಒಂದು ವೇಲ. ಯಪ್ಪ, ಎಷ್ಟು ಥಂಡಿ ಐತಿ. ನನಗೆ ನಡ್ಗಿ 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 ಹೊಟ್ಟೆ ಎಲ್ಲ ಬ್ಯಾನೆ ಆಗಿಬಿಟ್ಟದ. ಸಿಕ್ಕಾಪಟ್ಟೆ ಥಂಡಿ ಐತಿ.
ಗುಡ್ಡಪುರಕ್ಕೆ ಹೋಗೋ.
ನಾವು ಹೇಳಿಲ್ಲ, ಸರ್ಪ್ರೈಸ್ ಇಟ್ಟಿದ್ದೀವಿ, ಸರ್ಪ್ರೈಸ್. ಆಮೇಲೆ ಹೇಳ್ತೀವಿ ಅಂತ ಹೇಳಿ ನೀ ಹೇಳ್ಬಿಟ್ಟು ಕೇಳಿಸಿತಂದ್ರೆ ಪರವಾಗಿಲ್ಲ, ಏನು ಮಾಡೋಕ್ಕಾಗಲ್ಲ.
ಎಲ್ಲಿ ಇಲ್ಲಿ ಮಗ್ಲಿಕ್ಯವ
ನಾ ಸಾಕಸ್ತವೇನ್ರಿ?
ಕೇಳಿಸಿಲ್ಲ ಅಂದ್ರೆ ಮುಂದೆ ಹೇಳ್ತೇವೆ.
ಸಾಕಸ್ತವೇನ್ರಿ?
ಮಗ್ಲಕ್ ರಬ್ಬಲ್ದು
ಹಂಗಾಗಿ ನಾವು ಮುಂದೆ ಹೇಳ್ತೇವ್ರಿ. ಏನಪ್ಪ ಅಂದ್ರೆ ಮೇನ ಥಂಡಿ ಅನಾಹುತದ.
ಈಚೆ ಕಡೆ ಇದರ ಮುಂದ ಇಲ್ಲಿ ನೋಡಿ ಇಲ್ಲಿ.
ಅದ್ರ ನಸಿಕ್ನಾಗ ಎಬ್ಬಿಸ್ಬಿಟ್ರ ಸಿಕ್ಕಾಪಟ್ಟೆ ಥಂಡಿ ಹಿಡ್ದು. ಏ ಜಲ್ದಿ ಹಾಕೊಂಬಾರೋ, ನಮ್ಮ ಗಾಡಿ ಮೇಲೆ ಕರ್ಕೊಂಡು ತರ ನಡ್ಕೊತೈತ್ರ ಗಾಡಿ ಮೇಲೆ.
ಗಾಡಿ ಮೇಲೆ ನಡ್ರಿ.
ನಾ ಬ್ಯಾಗ್ ಇಟ್ಕೊಂಡು ಕೂತ್ ಬಿಡ್ತಾ ಹಿಂದೆ.
ಸಣ್ಣದೊಂದ್ ಇಟ್ಕೋರಿ, ಮುಂದೆ ಎರಡು ಕುಂದಿರ್ತಾವ.
ಒಲಿ ಮುಂದ, ಒಲಿ ಮುಂದ.
ಏ ನೀವು ನಡ್ರಿ ಮೂರು ಮಂದಿ,
ಏ ಗುಲಾಬ್ ಮತ್ತೆ ಕೈ ನೀವು ಇಸ್ಕೊಳ್ಳ, ನಾವ್ ಇಸ್ಕೊಳ್ಳ.
ನಮ್ದು ಏರೋಪ್ಲೇನ್ ರೆಡಿ ಆಯ್ತು, ಹೊಂಟೇವ್ ನಾವು.
ಇಲ್ಲಿ ಇರ್ತಾರಲ್ಲ, ಇವ್ರ ಕೈ ಕೊಡ್ತಾರ ನೋಡಿ.
ಅಡ್ಡ ಬಾಕ್ಸ್ ಇಟ್ಟೆ ಮ್ಯಾಲ ಇಡ್ರಿ.
ಇವರೆಲ್ಲ ನಡ್ಕೋತ ಬರ್ತಾರ್ರಿ, ನಾ ಗಾಡಿ ಮೇಲೆ ಬುಯ್ ಅಂತ ಹೋಗ್ಬಿಡ್ತೀನಿ.
ಹಾಕಲಿ ಚಾವಿ ನೋಡ್ರಿ ಒಳಗ.
ತಗೊಂಡ ತಗೊಂಡ.
ಒಳಗೆ ಏನದ ನೋಡೋದಕ್ಕಿಂತ ಹೊರಗೆ ಏನದ ನೋಡ್ರಿ ಮೊದಲು.
ದಮ ಹಂಗೆ ಒಳಗಿಡ್ತ.
ಈ ಬ್ಯಾಗ್ ಒಳಗೆ ಇಡ್ಬೇಕೇನದು?
ಯಾವ್ದು?
ಕಾಣಿಸಲ್ಲ ಯಾವಾಗ ಅವು ಬರಸ.
ಅಭಿ ಅದೊಂದು ಬಾಟ್ಲು ತೊಗೊಂಬರ್ಬೇಕು.
ಇಲ್ರಿ ನಾ
ಆಯ್ತು, ತಲೆ ಮೇಲೆ ಇಟ್ಕೋತಾಳ ಸಿಂಬಿ ಮಾಡಿ ತೊಗೊಂಬ, ನೀರು ಬೇಕು ದಾರಿಗೊಟ್ಟ.
ಅದ್ರ ತೋತ್ರ ನನಗೆ ಇಷ್ಟರ ಬಾಟ್ಲಿ.
ಹ್ಞೂ, ಇದು ನೀ ಹಿಡ್ಕೊಳಕತ್ತದ ಆಯಿ ಕೊಡೋನು. ನನಗೂ ಬಗ್ಗೆ ಬ್ಯಾಗ್ ಐತಿ, ನಾವು ನೀರಿನ ಬಾಟ್ಲಿ ಇಟ್ಕೊಳಲ್ಲ.
ನಂಗೆ ಅದು ಇಷ್ಟ ಬಾಟ್ಲಿ.
ಹ್ಞೂ ಬಾ. ಇದ್ರ ಏನು ಇಷ್ಟ ಐತಪ್ಪ ಬಾಟಲ್ದಾಗ? ನಾ ಹೋಗ್ತೀನಿ ನೋಡ ಕಡೆ. ಬರ್ರಿ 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 ಬರ್ರಿ, ಕಮ್ ಕಮ್ ಜಲ್ದಿ. ನೀವು ನಡ್ರಿ ಮುಂದೆ, ನೀವು ಹಾಕೊಂಡು ಹೋಗಾದ್ರ ನಾ ಅಲ್ತಾನ, ನಾ ಗಾಡಿ ಮೇಲೆ ಬರ್ತಾ. ಇವ ಥಂಡು ಚುಚ್ಚುತ್ತವೆ ನೀನು ಕಂಡಪಟ್ಯಾವ ಇಲ್ಲಿ ನಿಮ್ಗೆ. ಹಾಕೋ ಹಿಡಿ, ಇಲ್ಲಿ ನೋಡಿಲ್ಲಿ, ನಾ ಗಾಡಿ ಮೇಲೆ ಬರ್ತಾ, ನೀನು ಇಷ್ಟ.
ನಡೀತದ್ರಿ ಮುಂಜಾನೆ ನೀವು ಇರ್ಲಿ. ಬರ್ರಿ ಬರ್ರಿ.
ಬ್ಯಾಗ್ ಎಲ್ಲ ಇಟ್ಕೊಂಬರ್ರಿ.
ಆಮ್ಯಾಗ ಬಿಟ್ಟು ಹೋಗ್ತಾರ ನೋಡಿ, ಬರ್ರಿ.
ನೋಡ್ರಲ್ಲ, ಗುಲಾಬ್ ಹೂವು ಆಗ್ಯಾವ ಇಲ್ಲಿ. ಬಗ್ಗೆ ಹೆಂಗೆ ಹರಿಯದಿವು ಕೇಳ್ತಿ. ನಾನೇ ಬಂದೆ ಬಿಡು, ನೀನು ಅಲ್ಲೇ ಇರು. ನೋಡ್ರಗ ಇಲ್ಲಾಗ್ಯಾವ, ಇಲ್ಲ ಎಷ್ಟದ ನೋಡ್ರಗ. ಹಂಗ ಗುಲಾಬಿನ ಗಿಡ ದೊಡ್ಡದೈತಿ. ಇದು ತಗೊಳ. ಆಹಾ, ಏನು ಚಂದ ಐತಿ. ಅದ್ರ ಘಮ ಮಸ್ತ್ ಐತಿ. ಇದು ರೋಜ್, ಇದು ರೋಜ್ ಇದ್ರದ್ದು ಅನಿಸ್ತೈತಿ ಇದು, ಅದೇನೋ ಹೇಳ್ತಾರಲ್ಲ. ಆಹಾ, ಘಮ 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 ಅಂತೈತಿ. ಈಗ ಎರಡು ತೊಗೊಂಡ ನಡಿ,
ಇಲ್ರಿ ಆದ್ರಿ.
ಮಸ್ತ್ ಐತಿ. ಬಂದ್ರ ಇಲ್ಲಿ ಅವ್ರಿನಾ?
14 14.
ಸ್ವೆಟ್ರು ಹೂವು ಎರಡು ಒಂದೇ ಕಲರ್ ಅದಾವ. ಹೊಂಟೇವು ನಾವು ಮೂರು ಜನ ನಡ್ಕೊಂಡು ಹೊಂಟೀವಿ. ಈಗ ಗಾಡಿ ಬರ್ತೈತಿ. ಬ್ಯಾಗ್ ತೊಗೊಂಬಂದ ನಬಿ. ಹಿಂಗೆಲ್ಲ ಬಗಲ ಬ್ಯಾಗ್ ಅದು ಇದು.
ಮಸ್ತ್ ನೀರಿನ ಡಬ್ಬ ಮತ್ತ
ಮೋಸ ಅಲ್ಲಿ ತೆಗಿನದೆಲ್ಲ ಇದು ಬರ್ತಾವ ನೋಡ್ರಿ.
ರೋಜಾ ಹೂವೇ ಏನೋ
ಇದು ರೀ.
ಹಸಿ ಇದು ಬರ್ತಾವ್ರಿ, ಏನಂತಾರ
ಹೂವನ
ಸೇಮ್ ಸ್ವೆಟರ್ ಕಲರ್ ಇದೆ.
ಇದು ಬರ್ತಾವ್ರಿ.
ನೋಡ್ಕೊಂಡು ಬರ್ರಿ ಕಾಲಾಗ ಸ್ವಲ್ಪ.
ಇಲ್ರಿ, ನೀವು ಫೋನ್ ಬರ್ತಾವ್ರಿ.
ಏನು ಬರ್ಲತ್ತಾವ?
ಕವ್ರಿ.
ಗುಂತಿ ಗುಂತಿ ಬಂಗಾರ ಗುಂತಿ.
ಏನೋ ಬರ್ಲತ್ತಾವ. ಹೌದಾ?
ಬೆಂಕಿ ಬರ್ಲತ್ತಾವ್ರಿ.
ಬರ್ರಿ ಬರ್ರಿ, ನಾವು ಹೊಂಟಾರೆ ಗಾಡಿ ಮೇಲೆ ಕೂತು.
ಹಿಡ್ರಿ ಹಿಡ್ರಿ.
ಬ್ಯಾಗ್ ಎಲ್ಲಿ ಇಟ್ಕೊಳ್ಳಿ, ಫೋನ್ ಎಲ್ಲಿ ಇಟ್ಕೊಳ್ಳಿ?
ಟಾಯಲ್ ಎದ್ರಾಗ ಪಿಲಿ ನಾ ಗಾಡ್ಯಾಗ ಹೋಗೋದು ಬಂದ್ ಬಿಡ್ತಾವ ನೋಡಿ ಬ್ಯಾಗ.
ಅಲ್ಲಿ ಒಕ್ಕಟ್ಟು ಬರ್ರಿ, ಒಕ್ಕಟ್ಟು ಬರ್ರಿ.
ಸಣ್ಣ ಬ್ಯಾಗ್ ಕೊಡ್ತೀರೇನಿಲ್ಲಿ?
ಟಾಯಲ ಸಣ್ಣ ಕುಂದ್ರಲ್ಲ, ಇದು ಅದೇ ಕುಂದಿರ್ತದ.
ಟ್ಯಾವಲ್ ಆಯಿ ಇದಾವ ಅಂತ ಹೇಳಿಲ್ಲ. ದಾನಂಗ್ ಬೇಕು ಅದಕ್ಕೆ ಫೋನ್ ಹಚ್ಚಾರ.
ಇಲ್ಲಿಡು
ಹಾ.
ದಾನಂಗ್ ಬೇಕು ಅದಕ್ಕೆ ಫೋನ್ ಹಚ್ಚಾರ.
ಹಿಂಗೇನು ಹಿಂಗ್ರಿ.
ಸ್ವಲ್ಪ, ಒಂದು ನಿಮಿಷ ಇರು. ಓಡೋದು ನೋಡ್ರಿ ಒಂದು.
ಕಾವಾತದಲ್ಲ. ಏ.
ಯಾಕ್ರಿ ಇಳಿಬೇಕೇನು?
ಅದೇ ಕುಂದ್ರಲಿ.
ನೋಡ್ರಿ ಬ್ಯಾಗ್ ವಜಾತ ಇವ. ಏ ಬ್ಯಾಡ ಇರ್ರಿ. ಮಾತಾಡ್ಲಿ. ಈಗ ಗುಡಿಗೆ ಹೊಂಟಿ ನೋಡ್ರಿ ಎಲ್ಲಾರು ಸೇರಿ. ಗುಡಿಗೆ ಹೋಗಿ ದಾನಮೈನ ಕರ್ಕೊಂಬರ್ತೀವಿ ಈ ಕಡೆ. ಹಂಗಾಗಿ ಲಕ್ಷ್ಮೀ ಗುಡಿಗೆ ಹೊಂಟಿವಿ ಸದ್ದ. ಅಭಿ ವಿಡಿಯೋ ಮಾಡತ್ತಾನ, ಮಾತಾಡಲ್ಲ.
ಎಲ್ಲಿಗೆ ಹೊಂಟೀವಿ ಅಂದ್ರೆ ನಾವು ಪಾದಯಾತ್ರೆ ಗುಡ್ಡಾಪುರಕ್ಕೆ ಹೊಂಟೀವಿ ರೀ. ಗುಡ್ಡಾಪುರಕ್ಕೆ ಹೋಗ್ಬೇಕಂದ್ರೆ ಮೊದಲ ಇಲ್ಲಿ ಊರಾಗ ಏನು ದೇವಸ್ಥಾನ ಐತ್ರಿ ಇಲ್ಲಿ ಆಳೂರು, ಇದು ನಮ್ಮ ಅಕ್ಕನ ಗಂಡನ ಮನೆ ಆಳೂರು. ಇಲ್ಲಿ ಲಕ್ಷ್ಮೀ ಗುಡಿ ಮತ್ತು ಬಸವಣ್ಣಪ್ಪನ ಗುಡಿ ಐತಿ. ದಾನಮ್ಮಯ್ಯನ ಇಲ್ಲಿ ತೊಗೊಂಬಂದು ಮಂಗಳಾರತಿ ಎಲ್ಲ ಮಾಡಿಕೊಂಡು ಆಮೇಲೆ ಬಸವಣ್ಣಪ್ಪನ ಗುಡಿಗೆ ಹೋಗಿ ಅಲ್ಲಿ ಕೂಡ ಮಂಗಳಾರತಿ ಮಾಡ್ತಾರೆ. ಅದನ್ನು ಕೂಡ ವಿಡಿಯೋ ಐತಿ. ನೀವು ಕೂಡ ಪೂರ್ತಿಯಾಗಿ ವಿಡಿಯೋ ನೋಡಿದ್ರೆ ನಿಮಗೂ ಕೂಡ ಎಲ್ಲನೂ ಗೊತ್ತಾಕೈತಿ. ಅದಕ್ಕಿಂತ ಮೊದಲು ಈ ವಿಡಿಯೋ ನಿಮ್ಗೆ ಇನ್ನೂ ಮುಂದೆ ಕಂಟಿನ್ಯೂಸ್ ಆಗಿ ಬರ್ತಾ ಇರ್ತಾವೆ. ಆದಷ್ಟು ಕಮ್ಮಿ ವಿಡಿಯೋ ಮಾಡಿ, ಜಾಸ್ತಿ ಏನು ಮಾಡಿಲ್ಲ. ನನ್ಗೆ ಆದಷ್ಟು ಯಾಕಂದ್ರೆ ಆರಾಮಿಲ್ಲ, ಮ್ಯಾಲಿನಾಗ ಚಾರ್ಜರ್ ಈ ಚಾರ್ಜ್ ಇರೋದಿಲ್ಲ ಫೋನ್ನಾಗ, ಹಾಗಾಗಿ ಕಮ್ಮಿ ವಿಡಿಯೋ ಮಾಡೀನಿ. ಮುಂದೆ ಪಾದಯಾತ್ರೆ ಮತ್ತು ಗುಡ್ಡಾಪುರಕ್ಕೆ ಹೋಗಿ ವಿಡಿಯೋಗಳು ಅದಾವೆ, ಪೂರ್ತಿಯಾಗಿ ನೋಡಿ ಸಪೋರ್ಟ್ ಮಾಡಿ ಅಂತ ಕೇಳ್ತೀನಿ. ನೋಡ್ರಿ ದಾನಮ್ಮಯ್ಯನಿ ಕರ್ಕೊಂಬಂದ್ರು ಹೊಲದಿಂದ. ಕಳಸ ಇದು ಏನೈತಲ್ರಿ ಹೊತ್ಕೊಂಡು ನಿಂತಾರಲ್ಲ ದಾನಮ್ಮಯ್ಯದದು, ಅದನ್ನು ಗುಡ್ಡಾಪುರವರೆಗೂ ಅದು ಹೊತ್ಕೊಂಡು ಎಲ್ಲರೂ ಸ್ವಲ್ಪ ಸ್ವಲ್ಪ ಹೊತ್ಕೊಂಡು ಹೋಗ್ತೀವಿ. ಹಾಗೆ ಮುಂದೆ ನಾನು ಇದರ ವಿವರಣೆ ಎಲ್ಲ ನಿಮ್ಗೆ ತಿಳಿಸ್ಕೊಡ್ತೀನಿ. ಪೂರ್ತಿಯಾಗಿ ವಿಡಿಯೋ ನೋಡಿ ಸಪೋರ್ಟ್ ಮಾಡಿ.
ಕಾಶಿ ಪೀತಾಂಬರಗಳನ್ನುಟ್ಟು ಗೊಂಡೆ ಹೂವಿನ ಕುಬಸ ತೊಟ್ಟು, ಕಾಶಿ ಪೀತಾಂಬರಗಳನ್ನುಟ್ಟು ಗೊಂಡೆ ಹೂವಿನ ಕುಬಸ ತೊಟ್ಟು, ಕಸ್ತೂರಿ ತಿಲಕವನಿಟ್ಟು ಹಣಿಗೆ ಬಾಸಿಂಗದ ಕಟ್ಟು, ಬಂದಾಳ ಭಕ್ತರ ಮನಿಗೆ ದಾನಮ್ಮ ತಾಯಿ ಬಂದಾಳ ಭಕ್ತರ ಮನಿಗೆ. ಸಿಂಹದ ಮ್ಯಾಲ ಸದರ ಮಾಡ್ಯಾಳ ಅಭಯಾಸ್ತವ ತೋರುತ್ತ ಬಂದಾಳ. ಜಯ ಮಂಗಲಂ ಜಯ ಪಾರ್ವತೇಶ್ವರ ಜಗದ್ಗುರು ಪಂಚ ಶ್ರೀ ದಾನಮ್ಮ ದೇವಿ ನಮಃ.
ಎಲ್ಲ ಕಟ್ ಕಟ್ ಮಾಡಿ ನಿಂದ್ರಿ.
ನಿಮ್ಮ ಅಕ್ಕದೇರಿ ಜೋಡಿಲ್ಲ. ರಾಜಕ್ಕ ಹೊಡೆದು ಹಾಕದ್ ರಾಜಕ್ಕ. ಶ್ರೀ ರಾಮೇಶ್ವರಿ ಮಾತಾ ಕಿ ಜೈ, ಶ್ರೀ ಭಾಗ್ಯವಂತಿ ಮಾತಾ ಕಿ ಜೈ, ಶ್ರೀ ಲಕ್ಷ್ಮೀ ಮಾತಾ ಕಿ ಜೈ. ಮಾರುತಿದ ನಮ್ಮ ತಾಯಿಗೆ ಬೆಳಗುವೆ ಮಾರುತಿದ ನಮ್ಮ ಶರಣ.
ಉಡಿ ತುಂಬ್ರಿ ಮನುಷ್ಯರ.
ಆರುತಿ ಬೆಳಗುವೆ ಪಾದಕ್ಕೆ ಎರಗು.